Hello friends, welcome to Manju Vibes channel. ಇವತ್ತು ಶನಿ ಅಮಾವಾಸ್ಯೆ ಆಗಿದ್ದರಿಂದ ನಾವು ಶನಿಮಹಾತ್ಮ ದೇವಸ್ಥಾನ ಚಿಕ್ಕಮದುರೆ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೀವಿ. ಚಿಕ್ಕಮದುರೆ ದೇವಸ್ಥಾನ ಬಂದು ಬೆಂಗಳೂರಿಂದ ನಲವತ್ತು ಕಿಲೋಮೀಟ್ರ್, ಹಾಗೆ ನೆಲಮಂಗಲದಿಂದ ಹದಿನಾಲ್ಕು ಕಿಲೋಮೀಟ್ರ್, ಹಾಗೆ ದೊಡ್ಡಬಳ್ಳಾಪುರದಿಂದ ಹದಿನೆಂಟು ಕಿಲೋಮೀಟ್ರ್ ಆಗುತ್ತೆ. ನಾವು ಕಿರ್ಲೋಸ್ಕರ್ ಲೇಔಟ್ ಚಿಕ್ಕಬಳ್ಳಾಪುರದಿಂದ ಹೆಸರುಘಟ್ಟ ಮೇನ್ ರೋಡಿನ ಮುಖಾಂತರ ಹೋಗ್ತಾ ಇದ್ದೀವಿ. ಇದು ಹೆಸರುಘಟ್ಟ ಮೇನ್ ರೋಡು. ಹೀಗೆ ಸ್ಟ್ರೈಟ್ ಹೋದರೆ ಹೆಸರುಘಟ್ಟ ಕೆರೆ ಹೋಗುತ್ತೆ. ಹಾಗೆ ನಾವು ಲೆಫ್ಟ್ ಹೋದರೆ ಚಿಕ್ಕಮದುರೆ ದೇವಸ್ಥಾನ, ಹಾಗೆ ದೊಡ್ಡಬಳ್ಳಾಪುರ ರೋಡುಗೆ ಹೋಗ್ತೀವಿ ನಾವು.
ಈ ರಸ್ತೆಯ ಮುಖಾಂತರ ಹೋದರೆ ಯಾವುದೇ ಟ್ರಾಫಿಕ್ನ ಕಿರಿಕಿರಿ ಹಾಗೂ ಜಂಜಾಟ ಇರೋದಿಲ್ಲ, ಆರಾಮಾಗಿ ಹೋಗ್ಬೋದು. ಹೀಗೆ ಈ ರಸ್ತೆ ಮುಂದೆ ಹೋದರೆ ರೈಟ್ಗೆ ಹೋದರೆ ಬ್ಯಾತ ಹಾಗೂ ರಾಜನಕುಂಟೆ ಹೋಗುತ್ತೆ, ಲೆಫ್ಟ್ಗೆ ಚಿಕ್ಕಮದುರೆ ಹಾಗೂ ದೊಡ್ಡಬಳ್ಳಾಪುರ ರಸ್ತೆಗೆ ಇದು ಕನೆಕ್ಟ್ ಆಗುತ್ತೆ. ಇವತ್ತು ಶನಿವಾರ ಹಾಗೂ ಕಡೆಯ ಶ್ರಾವಣ ಶನಿವಾರ ಆಗಿದ್ದು ಮತ್ತು ಶನಿ ಸ ಅಮಾವಾಸ್ಯೆ ಆಗಿದ್ದರಿಂದ ನೋಡ್ಬೋದು ತುಂಬ ಜನ ಬಂದು ಆಲ್ರೆಡಿ ಪಾರ್ಕಿಂಗ್ ತುಂಬ ಫುಲ್ ಆಗಿದೆ. ಇವತ್ತು ಶನಿವಾರ ಹಾಗೂ ಕಡೆಯ ಶ್ರಾವಣ ಶನಿವಾರ ಆಗಿದ್ದರಿಂದ ಮತ್ತು ಶನಿ ಅಮಾವಾಸ್ಯೆ ಇರೋದ್ರಿಂದ ತುಂಬ ಜನ ಇದ್ದು ಹಾಗೂ ಕ್ಯೂ ತುಂಬಾ ಇದೆ. ನೋಡೋಣ ಬನ್ನಿ ಇನ್ನು ಕ್ಯೂ ಹೇಗಿದೆ ಅಂತ ಮುಂದೆ. ಜನರಲ್ ಕ್ಯೂ ಅಂದ್ಬಿಟ್ಟು ನೋಡೋಣ ಅಂದರೆ ಈ ಲೈನಲ್ಲಿ ಸೇರಿಕೊಂಡೆ ಫ್ರೆಂಡ್ಸ್. ನೋಡಿದ್ರೆ ಇಲ್ಲಿ ಒಂದು ಎರಡು ಮೂರು ಗಂಟೆ ಆಗೋ ಪರಿಸ್ಥಿತಿ ಇತ್ತು. ಹಾಗೆ ಕೆಲವೊಂದು ಜನಗಳೇ ಎಲ್ಲ ವಾಪಸ್ ಕೂಡ ಹೋಗ್ತಾಯಿದ್ರು. ಅದು ಎಲ್ಲಿಗೆ ಅಂದರೆ ಇನ್ನೂರು ರೂಪಾಯಿ ಟಿಕೆಟ್ ಲೈನಿಗೆ. ಸೊ ನಾನು ಕೂಡ ಹಾಗೆ ವಾಪಸ್ ಬಂದು ಇನ್ನೂರು ರೂಪಾಯಿ ಟಿಕೆಟ್ ಲೈನ್ಗೆ ಜಾಯ್ನ್ ಆದೆ.
ಇದು ದೇವಸ್ಥಾನದ ಒಳಗಡೆಯ ಪ್ರಾಂಗಣ. ಇನ್ನೂರು ರೂಪಾಯಿ ಟಿಕೆಟ್ ಇಲ್ಲೂ ಕೂಡ ಸ್ವಲ್ಪ ಕ್ಯೂ ಇತ್ತು. ಮೋಸ್ಟ್ಲಿ ಇದು ಇಲ್ಲಿ ಕೂಡ ಒಂದು ಗಂಟೆ ಆ ದರ್ಶನಕ್ಕೆ ಟೈಮ್ ತೊಗೊಳುತ್ತೆ. ಹಾಗೆ ಇನ್ನೂರು ರೂಪಾಯಿ ಟಿಕೆಟ್ ತಗೊಂಡವರಿಗೆ ಒಂದು ಲಾಡು ಕೂಡ ಫ್ರೀ ಆಗಿ ಕೊಡ್ತಾರೆ ದರ್ಶನ ಮುಗಿದ ನಂತರ. ಒಳ್ಳೆಯ ದೇವರ ದರ್ಶನ ಆಯಿತು. ಹಾಗೆ ಆಚೆ ಬಂದು ನಮಸ್ಕಾರ ಮಾಡಿ ಹಾಗೆ ಪಕ್ಕದಲ್ಲಿದ್ದ ಅಂಗಡಿಯಲ್ಲಿ ಮಾರ್ತಿದ್ದ ಪೂರಿ ಮತ್ತು ಮಿಕ್ಸರನ್ನು ತಗೊಂಡು ಅಲ್ಲಿಂದ ಹೊರಟ್ವಿ. ಈಗೆಲ್ಲ ಚೆನ್ನಾಗಿ ಮಳೆ ಆಗಿ ಕೆರೆ ತುಂಬಿದೆ ಫ್ರೆಂಡ್ಸ್. ಈ ಕೆರೆ ತುಂಬಿ ಕೋಡಿ ಬಿದ್ದರೆ ಈ ನೀರು ಹೆಸರುಘಟ್ಟ ಕೆರೆಗೆ ಬಂದು ಸೇರುತ್ತೆ.
ಹಾಗೆ ಅಲ್ಲಿಯ ಪಕ್ಕದಲ್ಲಿದ್ದ ಆಂಜನೇಯ ದೇವಸ್ಥಾನಕ್ಕೆ ಭೇಟಿ ಕೊಟ್ಟು ದರ್ಶನ ಪಡೆದು ಮನೆ ಕಡೆ ಹೊರಟ್ವಿ friends. Thank you for watching. ಮತ್ತೆ ಸಿಗೋಣ.